ನೋಡಿ, ದ್ವಾಪರ ಯುಗದಲ್ಲಿ ಕೃಷ್ಣ ಇದ್ದ ಅಂದರೆ ಎಲ್ಲರೂ ನೋಡ್ತಾ ಇದ್ರು, ಅವನ್ನ ನೋಡ್ಬೋದಾಗಿತ್ತು. ತ್ರೇತಾಯುಗದಲ್ಲಿ ರಾಮ ಇದ್ದ, ಆವಾಗಲೂ ಕೂಡ ಜನಗಳು ನೋಡ್ಬೋದಾಗಿತ್ತು. ಅಂದರೆ ಅವರು ಅವತಾರ ಪುರುಷರಾದ್ರೂ ದೇವತೆಗಳಾಗಿದ್ರು ನರರಾಗಿದ್ದರು, ನರನಾರಾಯಣ ಆಗಿದ್ದ ಕೃಷ್ಣ, ಹಾಗಾಗಿ ನೋಡ್ಬೋದಾಗಿತ್ತು. ಆದರೆ ಕಲಿಯುಗದಲ್ಲಿ ಯಾಕೆ ವೆಂಕಟೇಶ್ವರನ ನಾವು ನೋಡೋಕ್ಕಾಗಲ್ಲ, ಕಲ್ಲಾಗಿದ್ದಾನೆ. ಅದರಲ್ಲೂ ಗುರುವಾರ ಮಾತ್ರ ಅವನು ಕಣ್ಬಿಡೋದು, ಬೇರೆ ದಿನಗಳಲ್ಲಿ ಅವನು ಕಣ್ಣನ್ನೇ ಮುಚ್ಕೊಂಡಿದ್ದಾನೆ ಅಲ್ವಾ? ಅದರಿಂದ ನಾವು ಎಷ್ಟೇ ದಾನ ಧರ್ಮ ಪೂಜೆ ಪುನಸ್ಕಾರ ಎಷ್ಟೆಲ್ಲ ಭಕ್ತಿ ಮಾಡಿದ್ರೂ ನಮಗೆ ಕೆಟ್ಟದ್ದು ಜಾಸ್ತಿ ಆಗ್ತಾಯಿದೆ, ಕೆಟ್ಟದೇ ಆಗೋದು. ಹಾಗಾಗಿ ವೆಂಕಟೇಶ್ವರ ಗೋವಿಂದ ಅಂತ ನಾವೇನು ಕರಿತೀವಿ, ತಿರುಪತಿ ತಿಮ್ಮಪ್ಪ ಅವನೇ ಕಣ್ಣು ಮುಚ್ಕೊಂಡ್ಬಿಟ್ಟಿದ್ದಾನೆ. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ನಾವು ಸಮತೋಲನ ಮಾಡ್ಕೋಬೇಕು. ನಮ್ಮ ಏನಿರುತ್ತಲ್ಲ ಕಷ್ಟ ಸುಖಗಳು ಎಲ್ಲ, ಈ ಕಷ್ಟಗಳನ್ನು ನಾವು ಅಂಟಿಸ್ಕೋಬಾರ್ದು, ಅರ್ಥ ಆಯ್ತಾ? ಮತ್ತು ಇನ್ನೊಂದೇನೆಂದರೆ ಅದನ್ನು ಅಂಟಿಸ್ಕೊಂಡಷ್ಟು ಅದಕ್ಕೆ ನೀರಾಕ್ದಂಗಾಗುತ್ತೆ. ಆ ಅಂಟಿಸ್ಕೊಂಡಂಥ ನಾವು ಕಷ್ಟಗಳನ್ನು, ಕಷ್ಟ ಅನ್ನುವಂತಹ ತೊಂದರೆ ಅನ್ನುವಂತಹ ವೃಕ್ಷಗಳನ್ನು ನಾವು ಎಲ್ಲಿ ಅಂಟಿಸ್ಕೊಂಡು ನಮ್ಮ ತಲೆಯಲ್ಲಿ ಇಟ್ಕೋತೀವೋ ಅದೇನಾಗುತ್ತೆ, ವೃಕ್ಷ ಆಗಿ ಬೆಳೀತಾ ಇರುತ್ತೆ. ಹಾಗಾಗಿ ನಾವು ಆ ನೆಗೆಟಿವ್ ಅನ್ನೋದು ಬಿಡಬೇಕು, ನಾವು ಸನ್ಮಾರ್ಗದಲ್ಲೇ ನಡಿಬೇಕು. ಈಗೇನು ಹೇಳ್ತೀವಲ್ಲ ಕರ್ಮ ರಿಟರ್ನ್ಸ್ ಅಂತ, ನಾವು ಮಾಡುವಂಥ ಕೆಲಸ ಶುದ್ಧವಾಗಿರಬೇಕು. ಬರೇ ನಮ್ಮ ಮನಸ್ಸು ಶುದ್ಧ, ನಮ್ಮ ದೇಹ ದಿನಾ ಸ್ನಾನ ಮಾಡ್ತೀವಿ ಆಯಿತಾ, ಯಾಕೆ ನಾವು ಶುದ್ಧವಾಗಿರಬೇಕು, ಮನಸ್ಸಲ್ಲೂ ಕೂಡ ನಾವು ಶುದ್ಧವಾಗಿರಬೇಕು. ಅದೇ ರೀತಿ ನಮ್ಮ ಕರ್ಮನೂ ಶುದ್ಧವಾಗಿರಬೇಕು. ಅದು ತುಂಬ ಕಡಿಮೆ ಇದೆ ಈಗ. ನಾವು ಮಾಡುವಂಥದ್ದು ಕೆಲಸಗಳು ಏನಿದೆ, ಎಲ್ಲೋದ್ರೂ ಭ್ರಷ್ಟಾಚಾರ, ಎಲ್ಲೋದ್ರೂ ಲಂಚ, ಐವತ್ತು ರೂಪಾಯಿ ಎಲ್ಲೋದ್ರೂ ಕದಿಯೋದು. ಆಗೆಲ್ಲ ಕ ಕಳ್ಳರು ಅಂದರೆ ದೊಡ್ಡ ದೊಡ್ಡ ದರೋಡೆಕೋರರು ಕಳ್ಳರು ಅಂತಲೇ ಬೇರೆ ಅವರು ಟಾಪಿಕಲ್ಲಿದ್ದರು. ಈಗ ಯಾರು ಕಡಿಮೆ ಕಳ್ಳರು ಅಂತ ಹುಡುಕ್ಬೇಕು. ನೀವು ಯಾವುದೇ ಒಂದು ಕೆಲ್ಸಕ್ಕೋಗಿ ಅಲ್ಲೂ ಒಂದು ಸ್ವಲ್ಪ ಕದ್ದೇ ಕದೀತಾರೆ. ನಾನು ಸುಮಾರು ನೋಡಿದ್ದೀನಿ ಆ ಥರ ಎಲ್ಲ. ಅದೆಲ್ಲ ಮಾಡಿಬಿಟ್ಟು ನಾವು ದೇವ್ರ ಪೂಜೆ ಪುನಸ್ಕಾರ ಸಾವಿರಾರು ರೂಪಾಯಿ ಜ್ಯೋತಿಷ್ಯರು ಹೇಳಿದ್ರು ಅಂತ ಆ ಹೋಮ ಹವನ ಅದು ಇದು ನಾವು ಮನಸ್ಸಿನಲ್ಲಿ ಕೊಳಕಿಟ್ಕೊಂಡು ಅವ್ರಿಗೆ ಬೈಕೊಂಡು ಇವ್ರಿಗೆ ಬೈಕೊಳ್ತೀವಿ. ಯಾಕಂದರೆ ನಮಗೆ ಆ ಥರ ದುಷ್ಟ, ನಮ್ಗೆ ಆ ಥರ ಕಷ್ಟ ಬರ್ತಾ ಇರುತ್ತೆ ಜನಗಳಿಂದ. ಸುಮ್ಮನೆ ನಾವು ಕೆಟ್ಟವರಾಗಲ್ಲ, ನಮಗೂ ದುಡ್ಡು ಬೇಕು. ಯಾಕಂದರೆ ನಾವು ಬರೇ ಸಂಬಳದಲ್ಲಿ ಬದುಕಕ್ಕಾಗಲ್ಲ ಮನುಷ್ಯ. ಹೆಂಡ್ತಿ ಮಕ್ಕಳು ತಂದೆ ತಾಯಿ ಅವ್ರಿಗೆಲ್ಲ ನಾವು ಸಂತೋಷವಾಗಿ ಇಡಬೇಕಂದ್ರೆ ನಮಗೆ ಜಾಸ್ತಿ ದುಡ್ಡು ಬೇಕು. ಆ ರೀತಿ ಜನ ಓಡ್ತಾ ಇದ್ದಾರೆ ಈಗ.
ಈ ಕಲಿಗಾಲ ಇದು. ಇಂಥ ಕೆಟ್ಟ ಸಂಬಂಧಗಳು ಕಡಿಮೆ ಈಗ. ಹಣ ಹಣ ಯಾರ ಹತ್ರ ಇರುತ್ತೋ ಅವ್ರ ಹತ್ರ ಜನ ಹೋಗ್ತಾರೆ. ಹಣ ಇಲ್ಲ ಅಂದರೆ ಯಾರೂ ಬರಲ್ಲ, ಕಷ್ಟ ಕಾಲದಲ್ಲಿ ಯಾರೂ ಬರಲ್ಲ. ಹಾಗಾಗಿ ನಾವು ಸ್ವಲ್ಪ ದುಡಿದಿದ್ದನ್ನು ಉಳಿಸ್ಬೇಕು, ಇತಿ ಮಿತಿಯಲ್ಲಿ ನಾವು ಇರಬೇಕು. ನಮ್ಮ ಏನು ನಮ್ಮದು ಸ್ಟೇಟಸ್ಸು, ನಮ್ಮದೆಷ್ಟು ಸಂಬಳ ಅಷ್ಟು ಇತಿ ಮಿತಿಯಲ್ಲಿರಬೇಕು. ನಮ್ಮ ಮನಸ್ಸನ್ನು ಆದಷ್ಟು ಶುದ್ಧವಾಗಿ ಇಟ್ಕೊಳ್ಳೋದಕ್ಕೆ ತುಂಬ ಕಷ್ಟಪಡಬೇಕು. ಅದೇನು ಸು ಸುಲಭ ಅಲ್ಲ. ಯಾಕಂದರೆ ದ್ವಾಪರ ಯುಗದಲ್ಲಿ ದೇವ ಕೃಷ್ಣ ಇದ್ದ, ರಾಕ್ಷಸರು ಬೇರೆ ಇದ್ದರು, ಮನುಷ್ಯರು ಬೇರೆ ಇದ್ದರು. ತ್ರೇತಾಯುಗದಲ್ಲೂ ಅಷ್ಟೇ, ಸಹಸ್ರಾರು ರಾಕ್ಷಸರನ್ನು ಸಾಯಿಸೋದಕ್ಕೋಸ್ಕರ ಅವನು ವನವಾಸ ಅಂತ ಒಂದು ನಿಮಿತ್ತ. ಅದು ವನವಾಸಕ್ಕೆ ಹೋಗಿದ್ದವನು ನಿಮಿತ್ತ. ಹೋಗಿರೋದು ಏನಕ್ಕೆ ಅಂದರೆ, ನಾವು ಹೇಳ್ತೀವಿ ಕೈ ಕೈ ಕಳಿಸ್ಬಿಟ್ಲು, the the ದಶರಥನಿಂದ ಆಯಿತು, ಹಾಗೆ ಹೀಗೆ ಅಂತ ನಾವು ಕೈ ಕೈಗೆಲ್ಲ ನಾವು ಇದು ಮಾಡ್ತೀವಿ. ಅದಲ್ಲ, ಅದು ಅವನು ಹುಟ್ಟಿರೋದೇ ಸಹಸ್ರಾರು ರಾಕ್ಷಸರನ್ನು ಸಾಯಿಸೋದಕ್ಕೆ, ಅದರಲ್ಲೂ ಎಸ್ಪೆಷಲಿ ರಾವಣನನ್ನು ಸಾಯಿಸೋದಕ್ಕೆ. ಆಗಲೇ ಮೊದಲೇ ನಿರ್ಧಾರ ಆಗಿತ್ತು, ವೈಕುಂಠದಲ್ಲೇ ನಿರ್ಧಾರ ಆಗಿತ್ತು, ಜಯ ವಿಜಯರಿಗೆ ರಾಕ್ಷಸರಾದಾಗ ನಾನೇ ಬಂದು ಸಾಯಿಸ್ತೀನಿ ಅನ್ನೋಂಥದ್ದು ಅಲ್ಲೇ ನಿರ್ಧಾರ ಆಗಿತ್ತು. ಹಾಗಾಗಿ ಇವೆಲ್ಲ ನಿಮಿತ್ತ, ನಡೆದಿರೋದೆಲ್ಲ ನಿಮಿತ್ತ. ಸೀತೆ ಅನ್ನೋದೊಂದು ನಿಮಿತ್ತ, ಸೀತಾ ಅಪಹರಣ ಅನ್ನೋದೊಂದು ನಿಮಿತ್ತ. ಹಾಗೆ ದ್ವಾಪರದಲ್ಲಾಗಲಿ ತ್ರೇತಾಯುಗದಲ್ಲಾಗಲಿ ರಾಕ್ಷಸರು ಬೇರೆ, ಮನುಷ್ಯರು ಬೇರೆ, ದೇವರು ಬೇರೆ, ಹೀಗಿದ್ರು. ಆದರೆ ಕಲಿಯುಗದಲ್ಲಿ ರಾಕ್ಷಸರು ಮನುಷ್ಯರು, ಮನುಷ್ಯರು ಅಂದರೆ ಒಳ್ಳೆಯ ಮನಸ್ಸಿರುವಂಥವನು, ಯಾವ್ದಾದ್ರು ಕಷ್ಟ ಇದ್ದರೆ ಕರ್ಗೋಗುವಂಥವನೇ ಮನುಷ್ಯ, ದಯಾಳು ಅವನು. ಈಗೆಲ್ಲೋ ರೋಡಲ್ಲಿ ಯಾರೋ ಬಿದ್ದೋಗ್ಬಿಟ್ರ ಅವ್ರಿಗೆ ಏನೇನು ಬೇಕು ಫೆಸಿಲಿಟಿ ಮಾಡುವಂಥನು ಮಾನವ ಮಾನವ ಅವನು. ಅದೇ ದಾನವ ಏನು ಗೊತ್ತಾ, ಇನ್ನೊಬ್ರಿಗೆ ಕಷ್ಟ ಕೊಡೋದೇ ದಾನವ. ಹಾಗಾಗಿ ಕಲಿಯುಗದಲ್ಲಿ ಕಲಿಯುಗದಲ್ಲಿ ಮಾನವನಲ್ಲೇ ರಾಕ್ಷಸ ಗುಣನೂ ಇದೆ, ಮತ್ತು ಮಾನವ ಗುಣನೂ ಇದೆ, ಎರಡು ಮುಖ ಇದೆ. ಇದು ದೇವರ ನಿರ್ಮಿತ, ಅದು ದೇವ ನಿರ್ಮಿತ ಅಂದರೆ ಅವು ದೇವರು ಮಾಡಿರುವಂಥದ್ದು ಈ ಥರ. ಹೇಗೆ ಮಹಾವಿಷ್ಣು ಯೋಗ ನಿದ್ರೆಯಲ್ಲಿದ್ದಾಗ ಅವನ ಗುಗ್ಗೆಯಲ್ಲಿ ಹುಟ್ಟಿದ್ರಂತೆ ಯಾರು? ಮಧು ಕೈಟಭರು. ಅವರನ್ನ ಸಾಯಿಸಿದ್ದೇ ದುರ್ಗೆ. ಎಷ್ಟೋ ಸಹಸ್ರಾರು ವರ್ಷಗಳ ಕಾಲ ಯುದ್ಧ ಮಾಡಿ ಅವನ್ನ ಸಾಯಿಸಿರೋದು ಮಧು ಕೈಟಭರು. ಹಾಗಾಗಿ ಈ ನಮ್ಮ ಶರೀರದಲ್ಲೇನೇ ಇದೆ ಒಳ್ಳೆಯದು ಕೆಟ್ಟದ್ದು. ಬೇಕಾದ್ರೆ ನೀವು ಯೋಚನೆ ಮಾಡಿ ನೋಡಿ. ನೀವು ಒಳ್ ಇವತ್ತೆಲ್ಲ ನೀವು ಯಾರ ಮೇಲೂ ಬೇಜಾರಾಗಿ, ಎಲ್ಲಿ ಯಾರ್ಯಾರು ಬೇಜಾರು ಮಾಡ್ತಾರೆ, ಮಾಡದೇ ಇರ್ತಾರ? ಯಾರ್ಯಾರು ನೀವು ಎಷ್ಟೋ ಜನಕ್ಕೆ ಸಹಾಯ ಮಾಡಿರ್ತೀರ, ಅವರು ಉಂಡಿದ್ದು ತಟ್ಟೆನ ನೆನ ತಳ್ಬಿಡ್ತಾರಂತೆ, ಆ ಥರ ಜನ ಇದ್ದಾರೆ ಈಗ. ಅದನ್ನೆಲ್ಲ ನಾವು ನೆನೆಸ್ಕೊಂಡು ಏನು ಮಾಡ್ತೀವಿ, ಬೇಜಾರಾಗುತ್ತೆ ನಮಗೆ, ಆವಾಗ ದುಃಖ ಆಗುತ್ತೆ, ಬೈಕೊಳ್ತೀವಿ. ಅದಕ್ಕೆ ನಾವು ಕೊಟ್ಟಿದ್ದನ್ನು ನೆನೆಸ್ಕೊಳ್ಳೇಬಾರ್ದು. ಆ ನಮ್ಮ ಕಷ್ಟ ಕಾಲದಲ್ಲಿ ಅವರು ರೆಸ್ಪಾಂಡ್ ಮಾಡಲ್ಲ, ಅವ್ರ ಹತ್ರ ದುಡ್ಡಿರಲಿ ಇಲ್ದಿರೋ ಇದ್ರೂ ರೆಸ್ಪಾಂಡ್ ಮಾಡಲ್ಲ, ಅಷ್ಟು ಬುದ್ಧಿವಂತರು. ಆಗ ಆವಾಗ ನಾವೇನು ಮಾಡ್ತೀವಿ ಗೊತ್ತಾ, ನಮ್ಮ ಮನಸ್ಸಲ್ಲಿ ಕೋಪ ಆಗಲಿ ಬೇಜಾರಾಗಲಿ ಅದನ್ನು ನಾವು ಹೇಳ್ಬಿಟ್ಟು ನಮ್ಮ ಕರ್ಮನ ಕೆಟ್ಟದ್ದು ಮಾಡ್ಕೊಳ್ತೀವಿ. ಸೊ ಹಾಗಾಗಿ ಮನಸ್ಸನ್ನು ಶುದ್ಧವಾಗಿ ಇಟ್ಕೋಬೇಕು. ಯಾರಿಗೂ ಬೈಯೋದು ಏನು ಮಾಡೋದು, ಕಷ್ಟಪಡಬೇಕು, ಶ್ರಮ ಶ್ರಮ ಶ್ರಮದಲ್ಲಿ ಶ್ರದ್ಧೆ ಇರಬೇಕು. ಶ್ರದ್ಧೆ ಇಟ್ಟು ಶ್ರಮ ಇಟ್ಟು ನಾವು ದೇವರನ್ನೇ ನಂಬ್ಕೊಳ್ತಾ ಹೋದರೆ ನಮ್ಮ ಆರೋಗ್ಯ, ನಮ್ಮ ಏನು ಆರ್ಥಿಕ ಸ್ಥಿತಿ, ಅದಕ್ಕೆಲ್ಲ ಸಹಾಯ ದೇವರ ಮೂಲಕ ಯಾರಾದರೂ ಬಂದು ನಮಗೆ ಹೊಸಬ್ರು ಬಂದು ಸಹಾಯ ಮಾಡ್ತಾರೆ. ಅರ್ಥ ಆಯ್ತಾ? ಹಾಗಾಗಿ ನಾ ಎಲ್ಲ ಒಳ್ಳೆಯದಕ್ಕೂ ಕೆಟ್ಟದಕ್ಕೂ ನಾವೇ ಕಾರಣ, ದೇವರಲ್ಲ. ನೀವು ಎಷ್ಟೇ ದೇವ್ರನ್ನ ಪೂಜೆ ಮಾಡಿದ್ರು ನಮ್ಮ ಕರ್ಮ ಇರಬೇಕು, ನಮ್ಮ ಕರ್ಮ ಶುದ್ಧಿಯಾಗಿರ್ಬೇಕು. ನಾವು ಹಿಂದಿನ ಜನ್ಮದಲ್ಲಿ ಏನೇನು ಕರ್ಮ ಮಾಡಿರ್ತೀವೋ ಅದೆಲ್ಲ ಇರುತ್ತೀಗ. ಅದೇ ನಮ್ಮ ಕರ್ಮ ಶುದ್ಧಿ ಆಗಿದ್ರೆ ಒಂದು ಹೂ ಹಾಕಿದ್ರೂ ಬೇಗ ಒಳ್ಳೇದಾಗುತ್ತೆ. ನೀವು ಒಂದು ದೇವಸ್ಥಾನಕ್ಕೆ ಹರಕೆ ಹೊತ್ಕೊಳ್ತೀರಾ, ಒಬ್ಬೊಬ್ರಿಗೆ ಬೇಗ ಆಗುತ್ತೆ, ಒಬ್ಬೊಬ್ರಿಗೆ ಲೇಟ್ ಆಗುತ್ತೆ. ಆವಾಗ ನಾವು ಅರ್ಥ ಮಾಡ್ಕೋಬೇಕು, ಇನ್ನು ಮುಂದೆ ಆದರೂ ನಾವು ಒಳ್ಳೇದನ್ನು ಮಾಡೋಣ. ನಮ್ಮಲ್ಲೇ ರಾಕ್ಷಸ ಗುಣ ಇದೆ, ನಮ್ಮಲ್ಲೇ ಏನು ದೈವಿ ಗುಣ ಇದೆ, ನಮ್ಮಲ್ಲೇ ಮನುಷ್ಯ ಗುಣನೂ ಇದೆ. ದೇವ್ರು ಬೇಕಾದರೂ ಆಗ್ಬೋದು. ನಾವು ನಾವು ಕಷ್ಟದಲ್ಲಿದ್ದಾಗ ನಮ್ಮ ಬಗ್ಗೆ ಯೋಚನೆ ಮಾಡದೆ ಇನ್ನೊಬ್ರಿಗೆ ಕೊಡ್ತೀವಲ್ಲ, ಆವಾಗಲೇ ನಾವು ದೇವ್ರಾಗ್ಬಿಡ್ತೀವಿ. ಹೀಗಾಗಿ ಕಲಿಯುಗದಲ್ಲಿ ರಾಕ್ಷಸರು ಇಲ್ಲ, ಎಲ್ಲ ಅಲ್ಲಿ ಬಿಟ್ಕೊಂಡು ಕಣ್ಣು ದಪ್ಪ ಬಿಟ್ಕೊಂಡು ಆ ಥರ ಅಲ್ಲ, ನಮ್ಮಲ್ಲೇ ಇದೆ. ಇವಾಗ ನಾವು ಚೆನ್ನಾಗಿ ಮಾತಾಡ್ತಾ ಇರ್ತೀವಿ, ಇನ್ನು ಸ್ವಲ್ಪ ಹೊತ್ತಿಗೆ ನೀವೇನಾದರೂ ನೆಗೆಟಿವ್ ಏನಾದರೂ ಹೇಳ್ಬಿಡಿ, ಹಂಗೆ ಕೋಪ ಬಂದು ಬಿ ಪಿ ಗಿ ಪಿ ಎಲ್ಲ ರೈಸ್ ಆಗಿ ಕಣ್ಣೆಲ್ಲ ಬಿಟ್ಬಿಟ್ಟು ಇದು ಮಾಡ್ಬಿಡ್ತೀವಿ. ಹಾಗಾಗಿ ನಾವು ಅದನ್ನು ತಿಳ್ಕೊಂಡು ಕಂಟ್ರೋಲ್ ಮಾಡ್ಕೋಬೇಕು. ಕಂಟ್ರೋಲ್ ಮಾಡ್ಕೊ ದಿನ ನಾವು ಏನು ಮಾಡಬೇಕು, ನಾವು ದುಡ್ದಿದ್ರಲ್ಲಿ ಸ್ವಲ್ಪ ಉಳಿತಾಯ ಮಾಡಬೇಕು, ದುಡ್ದಿದ್ರಲ್ಲಿ ಸ್ವಲ್ಪ ದಾನ ಧರ್ಮ ಮಾಡಬೇಕು, ಸ್ವಲ್ಪ ಪರ್ಸೆಂಟು, ಜಾಸ್ತಿ ಅಲ್ಲ. ಆಮೇಲೆ ಒಳ್ಳೆ ತಂದಲ್ಲಿ ನಡಿಬೇಕು, ನಮ್ಮ ಹಿರೀಕರಿಗೆ ಗೌರವ ಕೊಡಬೇಕು, ಗುರುಗಳಿಗೆ ಗೌರವ ಕೊಡಬೇಕು, ತಂದೆ ತಾಯಿಯ ಋಣ ತೀರಿಸ್ಬೇಕು, ಗುರು ಋಣ ತೀರಿಸ್ಬೇಕು, ಮನೆಗೆ ಬಂದವ್ರಿಗೆ ಒಳ್ಳೆ ಮಾತಾಡಬೇಕು, ಕೆಟ್ಟು ಹೊಟ್ಟೆ ಕಿಚ್ಚನ್ನು ಕಡಿಮೆ ಮಾಡಬೇಕು. ಈ ರೀತಿಯಾಗಿ ಯಾಕೆ ನಾನು ಇದು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮಲ್ಲೇ ರಾಕ್ಷಸ ಗುಣ, ನಮ್ಮಲ್ಲೇ ಮಾನವ ಗುಣ ಇದೆ ಈ ಕಲಿಯುಗದಲ್ಲಿ. ಎಷ್ಟೋ ಜನ ಕೆಟ್ಟವರಾಗಿರ್ತಾರೆ, ಒಂದು ಟೈಮಲ್ಲಿ ಒಳ್ಳೆಯವರಾಗಿರ್ತಾರೆ. ಹಾಗಾಗಿ ಕಲಿಯುಗದ ದೈವ ನಮ್ಮ ತಿರುಪತಿಯ ತಿಮ್ಮಪ್ಪ, ಅವನೇ ಅವತಾರಿ ಪುರುಷ ಈ ಕಲಿಯುಗಕ್ಕೆ. ಅವನು ಕಣ್ಣಿಗೆ ಕಣ್ಣು ಕಾಣಬಾರ್ದಂತ ಕಣ್ಣೇ ಮುಚ್ಕೊಂಡ್ಬಿಟ್ಟಿದ್ದಾನಂತೆ, ಕಲ್ಲಾಗ್ಬಿಟ್ಟಿದ್ದಾನೆ.
ಕಲಿಯುಗದಲ್ಲಿ ದೇವರು ಕಲ್ಲಾಗ್ತಾರೆ. ಹಾಗಾಗಿ ನಾವು ಕಲ್ಲನ್ನು ಕರಗುವ ಕರಗುವಷ್ಟು ನಾವು ಪರಿಶುದ್ಧವಾಗಬೇಕು. ಭಕ್ತಿ ಮಾರ್ಗದಲ್ಲೋ, ನಮ್ಮ ಕರ್ಮ ಮಾರ್ಗದಲ್ಲೋ, ನಮ್ಮ ಕೆಲಸದಲ್ಲೋ, ದೈನಂದಿನ ಕೆಲಸದಲ್ಲೋ ಒಳ್ಳೆ ಗಂಡ ಆಗಬೇಕು, ಒಳ್ಳೆ ಹೆಂಡತಿ ಆಗಬೇಕು, ಒಳ್ಳೆ ಮಗ ಆಗಬೇಕು, ಒಳ್ಳೆ ಮಗಳಾಗಬೇಕು, ಒಳ್ಳೆ ಅತ್ತೆ ಆಗಬೇಕು, ಒಳ್ಳೆ ಸೊಸೆ ಆಗಬೇಕು. ಈ ರೀತಿ ಕೆಟ್ಟದನ್ನು ಕಂಡ್ರೆ ನಾವು ಇಗ್ನೋರ್ ಮಾಡಬೇಕು. ನೋಡೇ ಇಲ್ಲ ನಾವು. ಕೆಟ್ಟದನ್ನು ಕೇಳಿದ್ರೆ ಕೇಳಿಸ್ಕೋಬಾರ್ದು, ಕೆಟ್ಟದನ್ನು ನಾವು ಮಾತಾಡೇಬಾರ್ದು. ಆದಷ್ಟು ನಾವು ಪ್ಯೂರಿಫೈ ಆಗ್ತಾ ಹೋಗಬೇಕು. ಆಗಾಗ ಆ ರೀತಿ ಇದ್ದರೆ ನಾವು ಕಲಿಯುಗದಲ್ಲಿ ಏನೋ ಒಂದು ಸ್ವಲ್ಪ ಸಮಾಧಾನ, ಸಂತೋಷವಾಗಿ ಇರ್ಬೋದು. ನಮ್ಮ ಆರೋಗ್ಯನೂ ತಕ್ಕ ಮಟ್ಟಿಗೆ ಚೆನ್ನಾಗಿರುತ್ತೆ. ಈಗ ನೋಡಿದ್ರೆ ಆಯಸ್ಸುಗಳೇ ಕಡಿಮೆ ಆಗ್ತಾಯಿದೆ, ಐವತ್ತು ಅರವತ್ತು ಬಂದು ನಿಂತಿದೆ. ಆ ಇನ್ ಈಗ ಹಿಂದಿನ ತಲೆಮಾರು ನೋಡಿದ್ರೆ ಒಂದು ಎಪ್ಪತ್ತು ಎಂಬತ್ತು ತೊಂಬತ್ತು ಇತ್ತು. ಈಗ ಸಿಟಿಗಳಲ್ಲಂತೂ ತುಂಬಾ ಇದಾಗಿದೆ.